ಉದ್ಯೋಗ ಸೃಷ್ಟಿಯಾಗಿದ್ರೆ ಏನು ವಿ- ವಿಶ್ವದಾದ್ಯಂತ ಮೈಗ್ರೆಂಟ್ ಪ್ರೊಟೆಸ್ಟ್ ನಡೀತಾ ಇದೆ, ಇದೆಲ್ಲ ನಡೀತಾ ಇರಲಿಲ್ಲ. ಅತಿ ಹೆಚ್ಚು ಇಂಡಿಯಾದಿಂದ ಉದ್ಯೋಗ ಅವಕಾಶ ಹುಡ್ಕೊಂಡು ಬೇರೆ ದೇಶಕ್ಕೆ ನಮ್ಮ ಯುವಕರು ಹೋಗಿದ್ದಾರೆ. ಇದು ಕಣ್ಣ ಮಾಡ್ತಾ ಇರ್ಬೇ ಮಾಡ್ಬೇಕಾಗಿರೋದು ಮೋದಿಯವ್ರಿಗೆ. ಮೋದಿಯವರು ಬಂದ ನಂತರ ಬರೀ ಸುಳ್ಳನ್ನೇ ಹೇಳ್ತಾ ಇದ್ದಾರೆ ಹೊರತು ಬೇರೆ ಏನು ಕೆಲಸವನ್ನ ಕೊಡ್ತಾ ಇಲ್ಲ ಯುವಜನರಿಗೆ. ಕೆಲಸ ಮಾಡಿ ಅಂದ್ರೆ ಪಕೋಡ ಮಾಡಿ, ಅದು ಒಂದು ಕೆಲಸ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಾರು ವಿದ್ಯಾವಂತರಿದ್ದಾರೆ, ವಿದ್ಯಾವಂತ ಯುವಕರಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ, ಅವರೆಲ್ಲ ಇವತ್ತು ಪಕೋಡ ಮಾಡೋದಕ್ಕೆ ಹೊರಟಿದೀವಿ. ಅವರ ಹೇಳಿಕೆಯನ್ನ ಅವರ ಮುಂದೆ ಇಟ್ಟಿದ್ದೀವಿ. ನಮ್ಮ ರಾಜ್ಯದಿಂದಂತ ಸೆಲೆಕ್ಟ್ ಆಗಿರುವಂತ ಹಣಕಾಸು ಸಚಿವರು ಏನಿದ್ದಾರೆ, ಅವರು ಕೂಡ ಆ, ಏನು ಉಪ್ಪಿನಕಾಯಿ ಸ್ಟೈಲ್ ಅಲ್ಲಿ ಹಳೆ ಒಂದು ವ್ಯಾಪಾರ ಇತ್ತಲ್ಲ, ಅದನ್ನ ಆ ರೀತಿ ನಮ್ಮ ಆ, ಯುವಕರನ್ನ ಮಾರಾಟ ಮಾಡುವಂತದ್ದು, ಬೇರೆ ದೇಶಕ್ಕೆ ಕಳಿಸುವಂತದ್ದು, ಅವರ ಬೇಕಾದ ರೀತಿಯಲ್ಲಿ ಆ, ನೆರೆಹೊರೆಯ ದೇಶಗಳು ಏನು ಹಾಳಾಗೋಗಿದೆ, ನೇಪಾಳ ಹಾಳಾಗಿದೆ, ಶ್ರೀಲಂಕಾ ಹಾಳಾಗಿದೆ, ಆ, ಬರ್ಮಾ ಹಾಳಾಗಿದೆ, ಬ- ಬಾಂಗ್ಲಾದೇಶ ಹಾಳಾಗಿದೆ. ಇದನ್ನೆಲ್ಲ ನೋಡ್ತಾ ಇದ್ದೆ ನಮ್ಮ ದೇಶವನ್ನು ಎಲ್ಲ ಹಾಳು ಮಾಡೋದಕ್ಕೆ ಹಣಕಾಸು ಸಚಿವರು ಹೊರಟಿದ್ದಾರೆ ಅಂತ ಗಾಬರಿ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ರಾಜ್ಯವನ್ನ ಬಿಟ್ರೆ ಬೇರೆ ರಾಜ್ಯ ರಾಜ್ಯಗಳೆಲ್ಲ ಏನು ಕ್ಯಾಪಿಟಲ್ ಇನ್ಕಮ್ ಇದೆ ಅದೆಲ್ಲ ಹಿಂದುಳಿದಿದೆ. ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ಮಾತ್ರ ಗ್ಯಾರಂಟಿಯಿಂದ ಕ್ಯಾಪಿಟಲ್ ಇನ್ಕಮ್ ಹೆಚ್ಚಾಗಿದೆ. ಬಡವರಿಗೆ ನಾವು ಗ್ಯಾರಂಟಿ ಕೊಡ್ತಾ ಇರೋ ತಪ್ಪು ಅಂತ ಇದೇ ಸಚಿವರು ಹೇಳಿದ್ದಾರೆ. ಪ್ರಧಾನಮಂತ್ರಿಗಳು ಕೂಡ ಖಂಡ ಮಾಡಿದ್ದಾರೆ ಫಸ್ಟ್. ಈಗ ಗ್ಯಾರಂಟಿ ಕಾಪಿ ಮಾಡ್ತಾ ಇರ್ಬೋದು. ಉದ್ಯೋಗ ಅವಕಾಶವನ್ನ ಕೊಡ್ತಾ ಇದ್ರು ಕೂಡ ನರೇಗಾಗೆ ಕೊಡಬೇಕಾದಂತ ಫಂಡ್ ಅನ್ನ ಕಟ್ ಮಾಡಿದ್ದಾರೆ. ಈ ರೀತಿಯನ್ನ ಸುಳ್ಳನ್ನ ಮಾಡಿ, ಸುಳ್ಳನ್ನ ಕೊಟ್ಟು ದೇಶಾದ್ಯಂತ ಅನ್ಎಂಪ್ಲಾಯ್ಮೆಂಟ್ ಅನ್ನ ಜಾಸ್ತಿ ಮಾಡಿದರೆ ಅದ್ರ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಇದು ಸರಿ ಇಲ್ಲ. ಜನಸಾಮಾನ್ಯರಿಗೆ ಜಿ ಎಸ್ ಟಿ ಹೊರೆ ಜಾಸ್ತಿ ಆಗಿದೆ, ಟ್ಯಾಕ್ಸ್ ಹೊರೆ ಜಾಸ್ತಿ ಆಗಿದೆ. ತಾವು ಶ್ರೀಮಂತರಿಗೆ ಟ್ಯಾಕ್ಸ್ ಕಡಿಮೆ ಮಾಡ್ತೀರಾ, ನಾವು ಗ್ಯಾರಂಟಿ ಕೊಡೋದು ತಪ್ಪು ಅಂತ ಹೇಳ್ತೀರಾ. ಬಡವರು ಕೊಡುವಂತದ್ದು ಫ್ರೀ ಬಿ ಅಂತ ಹೇಳ್ತೀರಾ, ಶ್ರೀಮಂತ ಟ್ಯಾಕ್ಸ್ ಕಡಿಮೆ ಮಾಡೋದು ಸರಿ ಅಂತ ಹೇಳ್ತೀರಾ. ಇದೆಲ್ಲನ ಖಂಡಿಸಿ ಇವತ್ತು ರಾಜ್ಯ ಯುವ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡ್ತಾ ಇದನ್ನ ಖಂಡಿಸ್ತಾ ಇದೀವಿ. ನಾವಿವತ್ತು ಪಕೋಡವನ್ನ ಅವ್ರದೇ ಕಚೇರಿಯ ಮುಂದೆ ಇಟ್ಟು, ಏನ್ ನಮ್ಮ ನಿರ್ಮಲಾ ಸೀತಾರಾಮನ್ ಕಚೇರಿಯ ಮುಂದೆ ಪಕೋಡವನ್ನ ಮಾರುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಅವರ ಸಿಬ್ಬಂದಿಗಳು ಕೂಡ ಪಕೋಡ ಕೊಡುವಂತ ಕೆಲಸವನ್ನ ಇವತ್ತು ಮಾಡ್ತೀವಿ.